ಈಗ ಚಾಲೋ ಆತ್ ಲೈವ್. ಈಗ ಲೈವ್ ಬಂದಿರ್ತನಲ್ಲ ನಾ. ಈಗ ಈಗ ಈ ಫೋನ್ ತಗೊಂಡ ಇದು ಕ್ಲಿಯರ್ ಬರ್ತಾವನ?
ಹ್ಮ್ ಹ್ಮ್
ಹಾ, ಹಳಿ ಫೋನ್ಯಾಗ ಇದ್ದ ಮನ್ಸೂನ್ ಬರ್ತಿತ್ತು.
ಈಗ ಬರಂಗಿಲ್ಲ.
ನೋಡಿದೇನು ಲೈವ್ ರೀ ಈಗ? ಇವಾಗ
ಈಗ ಈಗ ಮಾಡ್ಲಲ್ಲ.
ಈಗ ಲೈವ್ ಐತಿ, ಈಗ ಚಲೋ ಐತಿ. ಈಗ ಮೊದಲದ ಮನ್ಸ್ ಮನ್ಸ್ ಬರ್ತಿತ್ತು, ಮನ್ಸ್ ಮನ್ಸ್ ಬರ್ತಿತ್ತು. ಮಂದಿ ಕಮೆಂಟ್ ಮಾಡಕ್
ಇದ್ರಾಗ ಎಟ್ ಕ್ಲಿಯರ್ ಬರತ್ ನೋಡು.
ಬರ್ತೈತಿಲ್ಲ ಕ್ಲಿಯರ್ ರೀ.
ಇದ್ರಾಗ ಎಟ್ ಕ್ಲಿಯರ್ ಬರತ್ ನೋಡು.
ಇದೇನು ಚಂದ
ಇದ್ರಾಗ ಎಟ್ ಕ್ಲಿಯರ್ ಬರತ್.
ಬರ್ತೈತಿ. ಸೊ ಫ್ರೆಂಡ್ಸ್ ನೋಡ್ರಿ, ಎರಡು ಟ್ರ್ಯಾಕ್ಟರ್ ಅರ್ಜುನ್ ಮಹೀಂದ್ರ ಇದು ಹೆಂಗ್ ಐತಿ ನೋಡ್ರಿ. ನೀವು ಮಿನಿ Arjun Mahindra tractor ನೋಡ್ರಿ. Mini Arjun Mahindra ready, complete ready ಐತಿ. ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡ್ರಿ. ಇದು ದೊಡ್ಡ ಅರ್ಜುನ್ ಮಹೀಂದ್ರ ಇದು. ಇನ್ನ ಪೇಂಟಿಂಗ್ ಆಗಿಲ್ಲ ಫ್ರೆಂಡ್ಸ್ ಇದು, ಅದಕ್ಕೆ ಹಿಂಗೆ ಕಾಣತೈತಿ ಖರಾಬ್. ಏನು ದೊಡ್ಡದು Arjun Mahindra. Drill machine gear box, hand cutter gear, ಇದು ಕಟರ್ ಗೇರ್, ಗ್ರೈಂಡರ್ ಗೇರ್. ಈಗ ನೋಡ್ರಿ ಫ್ರೆಂಡ್ಸ್, ಹಿಂಗೆ ಮಾಡ್ರಿ ತಿರ್ಗಾದೈತಿ. ಯಾಕಂದ್ರೆ ಲೋ ಗೆ ಹೈ ಗೇರ್ ಒಳಗೈತಿ. ಲೋ ಗೇರ್ ಒಳಗೆ ಹಾಕಿರ ಈ ಗೇರ ಮುರಿದೋಕರಿ ಫ್ರೆಂಡ್ಸ್, ತಿರ್ಗಂಗಿಲ್ಲ ಒಟ್ಟ. ಇದ್ರ ಹಾಕಿರ ತಿರುಗ್ತಾವ. ಏನು ಸಪ್ಲೈ ಮಾಡ್ತೈತಿ ಹಿಂಗ?
ನಿಂದ ಇದನ್ನ ಐತ್ ನೋಡು ಬೆನಿ. ಲೋ ಯಾರ್ದಾಗ ತಿರ್ಗಾಕೈತಿ ನಾವು ಏರಾಕ್ ಗೊತ್ತಿಲ್ಲ ಅದು.
ಹಾಕೇನಿ ಲೋ ಗೇರ್ ಐತಿ, ಹೈ ಗೇರ್ ಐತಿ, ಈಗ ಹೈ ಗೇರ್ ಹಾಕೇನಿ. ನೋಡ್ರಿ ಹೆಂಗೈತಿ ಇದು ಬೋನಟ್. ನಮ್ದು ಅರ್ಜುನ್ ಮಹೀಂದ್ರ ಹಳಿ ಟ್ರ್ಯಾಕ್ಟರ್ ಐತಿಲ್ಲ, ಆ ಥರದ ಇದೆ. ಅದು ಅರ್ಜುನ್ ಮಹೀಂದ್ರನ ಇದು ದೊಡ್ಡದು ಗಾಡಿ ಐತಿ ನೋಡ್ರಿ. ಈ ಥರ ಸಿಸ್ಟಮ್ ಐತಿದೆ.
ಪೇಂಟಿಂಗ್ ಯಾವಾಗ ಮಾಡ್ತೀವಿ?
ಹ್ಞೂ ಮಾ ನಾವು ಜಾಳಿಗೆ ಅದು ಕಾಣ್ತಲೆ.
ಪೇಂಟಿಂಗ್ ಜಾಗಿನ ಯಾವಾಗ ಸಿಗ್ತಾವ?
ನಾವು ಹುಡುಕ್ಯಾಡಿದಾಗ
ನೀ ಯಾವ ಹುಡುಕಾಡ್ತಿ?
ಮನಸ್ಸು ಬಂದಾಗ
ನಿಂದ ಮನಸ್ಸು ಯಾವಾಗ ಬರುತ್ತೆ?
ಅವು ಸಿಗ್ತಾವಂದ್ರೆ ಹುಡುಕ್ಯಾಡೋದು.
ಸೊ ಫ್ರೆಂಡ್ಸ್, ಫೋನ್ ಬೇರೆ ತೊಂದೇನೆ, ಅದಕ್ಕೆ ಜೂಮ್ ಹಾಕಿ ನೋಡತ್ತೀನಿ ಹೆಂಗೆ ಹೆಂಗೆ. ಅಣ್ಣ ನನಗೂ ಟ್ರ್ಯಾಕ್ಟರ್ ಬೇಕಂತ ಕಮೆಂಟ್ ಮಾಡತ್ತೀರಿ. ಇಲ್ಲೈತೆ ನೋಡ್ರಿ, ಅದು ಬೇಕಂದ್ರೆ ಮಿನಿ ಅರ್ಜುನ್ ಮಹೀಂದ್ರ. ಮಿನಿ ಅಂದ್ರೂ ಇದ್ರದ್ದು ಹೆಂಗೆ ಗೇರ್ ಬಾಕ್ಸ್ ಐತ್ಲೆ ಫ್ರೆಂಡ್ಸ್, ಸೇಮ್ ಟು ಸೇಮ್ ಇದ್ರದ್ದು ಹಂಗೆ ಗೇರ್ ಬಾಕ್ಸ್ ಐತಿ, ಅದರ ಸೈಜ್ ಒಳಗೆ ಅಷ್ಟೇ ಸಾಂದ ಇದೈತಿ ನೋಡ್ರಿ ಫ್ರೆಂಡ್ಸ್. ಬೇಕಂದ್ರೆ ಟ್ರ್ಯಾಕ್ಟರ್ ರೇಟ್ ಎಷ್ಟಣ್ಣ ಅಂತೇಳಿ ಕಮೆಂಟ್ ಮಾಡತ್ತೀರಿ. ಇದ್ರದ್ದು ರೇಟ್
ಇವು
ಸೆವೆನ್ ತೌಸಂಡ್ ನೋಡ್ರಿ ಫ್ರೆಂಡ್ಸ್, ಸೆವೆನ್ ತೌಸಂಡ್ ಏಳು ಸಾವಿರ ರೂಪಾಯಿ ಇದಕ್ಕೆ ಏಳು ಸಾವಿರ. ಮಾತ್ರ ಗಾಡಿ ಅಂತ್ರ ಫುಲ್ ಇದು ಗಿಚ್ಚಾಗೈತಿ. ಇನ್ನ ರೆಡಿ ಮಾಡೋದೈತಿ, ನಾ ಮಾಡೋದೈತಿ.
ಆರು ಕೆ ಜಿ ಕಣಕ್ ಬೇಕಾದಂಗೆ ನಡೀತೈತಿ.
ಹಾಂ, ನಾ ಈಗ ಪೇಂಟ್ ಮಾಡಿದ್ದೀವಿ ಫ್ರೆಂಡ್ಸ್, ಇದ್ರ ಮುಂದಿನ ದಿನ ಆರಿಲ್ಲ, ನಾ ಪೇಂಟ್ ಐತಿ. ಐದು ಸಾವಿರ ಫ್ರೆ ಐದು ಸಾವಿರ ಅಂತ ಕಮೆಂಟ್ ಮಾಡ, ಐದು ಸಾವಿರಕ್ಕೆ ಆಗೋದಿಲ್ಲ ಅದು. ಗಾಡಿ ನೋಡ್ರಿ ಹೆಂಗೈತಿ, ಐದು ಸಾವಿರಕ್ಕೆ ಹೆಂಗೆ ಹ್ಯಾಂಡ್ ಕಟ್ರ್ ಗೇರ್ ಐತಲ್ಲ, ಗೇರ್ ಬಾಕ್ಸ್ ಐತಿ ನೋಡ್ರಿ.
ಡಬಲ್ ಐತಿ.
ಇದ್ರದ್ದು ಹೆಂಗೆ ಗೇರ್ ಬಾಕ್ಸ್ ಐತ್ಲೆ, ಇದ್ರದ್ದು ಹಂಗೆ ಐತಿ ಗೇರ್ ಬಾಕ್ಸ್. ಏನೇನು ಪರ್ಕಿಲ್ಲ, ಆದ್ರೆ ಅದನ್ನ ಅಷ್ಟು ನಾ ಪ್ಯಾಕ್ ಮಾಡೀನಿ, ಕಾಣಂಗಿಲ್ಲ. ಇಲ್ಲಿ ಒಂದು ಸ್ವಲ್ಪ ಕಾಣ್ತೈತಿ ನೋಡ್ರಿ ಹ್ಯಾಂಡ್ ಕಟ್ರ್ ಗೇರ್. ಆಮೇಲೆ ಸೇಮ್ ಹಂಗೆ ಐತಿ ಗೇರ್ ಬಾಕ್ಸ್. ಇದು ಒಂದೂವರೆ ಕ್ವಿಂಟಲ್ ಮಟ ಜಗ್ದೈತಿ ಟ್ಯಾಕ್ಟ್ರ್, ಐದು ಸಾವಿರಕ್ಕೆ ಬರಂಗಿಲ್ಲ ಫ್ರೆಂಡ್ಸ್. ನೋಡ್ರಿ, ನಿಮ್ಗೆ ಅಷ್ಟು ಬೇಕಾಗಿತ್ತಂದ್ರೆ ನಮ್ಮ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿರಿ, ನೋಡು ಮಾತಾಡೋಣ. ವಾಟ್ಸಪ್ ನಂಬರ್ ನಮ್ಮ ಇನ್ಸ್ಟಾಗ್ರಾಮ್ ಬಯೋ ಒಳಗೆ ಐತಿ, ಕ್ಲಿಕ್ ಒಂದು ವಿಡಿಯೋದೊಳಗೆ ಕಮೆಂಟ್ ಮಾಡಿರಿ, ನಂಬರ್ ಕೊಡ್ತೀನಿ. ಈಗ ಲೈವ್ದಾಗ ಕೊಡಂಗಿಲ್ಲ. ಲೈವ್ದಾಗ ಈಗ ಕೊಟ್ಟಿನಪ್ಪ ನಂಬರ್ ಯಾರಿಗೋ, ನನಗೆ ಕಾಪರೇಟಿಂಗ್ ಬಿದ್ದಿತ್ತು, ವಿಡಿಯೋನ ಡಿಲೀಟ್ ಮಾಡ್ಬೇಕಂತ. ಇದಕ್ಕೆ ಯಾಕೆ ಜೋಡ್ಸಾತ್ಯೋ ಈಗ?
ಇದನ್ನ ಏ ಹೆಂಗಪ್ಪ ಇದನ್ನ ಮೊನ್ನೆ
ನಿಂದು ನಿಂದು ಚಾಲೂ ಮಾಡುವ. ಇದು ಇದಕ್ಕೆ ಜೋಡ್ಸಾತದಿ ಲೈಟಿಂದಕ್ಕೆ ನೋಡ್ರಿ.
ಏ ನೋಡ ಚಾಲ
ಏನು ತಲಿ ಒಂದು ಆಕಾಶಿಂದ ಬೈಂದ
ಎರಡು ಎರಡು ಸಲ ಹಾಕವ.
ವೈರ್ ಕುಡಿಯವ ಅಲ್ಲಿ ಹುಗಿ ಹೇಳತೈತಿ ಅಂತ.
ಎಲ್ಲಿ ಯಾರು ಕೊಡ್ತಾವ ಎಲ್ಲಿ ಅದೈತಿ.
ಅಟ್ ಕರೆಂಟ್ ಸಾಲಲ್ಲ, ಸ್ಲೋ ಬಿಡ್ತೈತಿ ಕರೆಂಟ್. ಈಗ ಅದಕ್ಕೆ ಹಣ್ಣಿಂದ ಟ್ಯಾಕ್ಟ್ರ್ ಹಚ್ಚ ಬಾ ಪ್ಯಾಟ್ನ, ಅದ್ ಬಿಡಿ ಬಾರೋ, ಹಚ್ ಬಾ, ಮಂದಿ ನೋಡತ್ತಾರೋ, ಹಚ್ ಬಾ ನಿಂದು ಟ್ಯಾಕ್ಟ್ರ್.
ಇದಕ್ಕೆ ಹಚ್ಚನು ಮೊದಲ.
ಏ ಇದು ನೀಟಾಗಿ ಬಿಡಿ ಈಗ, ಇನ್ನು ಇದ್ರ ನೋಡ್ಯಾರ ಎಲ್ಲ ವಿಡಿಯೋ ತೋರ್ಸೀನಿ, ರಗಡ್ ವಿಡಿಯೋ ಮಾಡೀನಿ.
ಈಗ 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 ತೋರ್ಸಿದೇನು ಪೇಂಟ್ ಆದ್ಮೇಲೆ
ಅಣ್ಣ ಕನಕ್ ಬೇಕು, ಕನಕ್ ಬೇಕು, ಕನಕ್ ಬೇಕು ಗಾಡಿ ಐತೆ ಕಮೆಂಟ್ ಮಾಡತ್ತಾರೆ. ಇದು ಕನ ಎಷ್ಟು ಕೆ ಜಿ ಕನಕ ಒಯ್ಯಾರ ನೀವು?
ಎಷ್ಟು ಕೆ ಜಿ ಕಣ?
ಎಷ್ಟು ಕೆ ಜಿ ಒಯ್ತೀರಿ ಕಮೆಂಟ್ ಮಾಡಿರಿ.
ಹಾಂ, ಎಷ್ಟು ಕೆ ಜಿ?
ಬಿಡ ಇನ್ನ ಕಮೆಂಟ್ ಮಾಡಿ ರಿಪ್ಲೈ ಬಂದೆ ಕನಕ್ ಬೇಕು ಅಂತೇಳಿ.
ನೋಡಿ ಎಷ್ಟು ಸ್ಪೀಡ್ ಐತಿ.
ಹದಿನೈದು ಕೆ ಜಿ ಕಣಕತೆ ಕಮೆಂಟ್ ಮಾಡತ್ರಿ.
ಹದಿನೈದು ಕೆ ಜಿ ನಡಿ ಅಲ್ಲಿದ ಆರು K G last.
ಇದು Gear box ನಡಿತೈತಿ ಫ್ರೆಂಡ್ಸ್ ಹದಿನೈದು ಕೆ ಜಿ. ಆದ್ರೆ ಇದು ಗಾಡಿ ವೇಟ್ ಪೈಪಿಂದ ಐತಿ, ತಡ್ಕೊಳಂಗಿಲ್ಲ ಇದು ಹದಿನೈದು ಕೆ ಜಿ ಮಟ್ಟ.
ಗಾಡಿ ಆಡಂಗಿಲ್ಲ.
ಬೇಕಂದ್ರೆ ಬೇರೆ ಮಾಡಿ ಕೊಡ್ತೀವಿ ನೋಡ್ರಿ. ಇದು ನಡಿತೈತಿ ನೋಡ್ರಿ ಹದಿನೈದು ಕೆ ಜಿ. ಕರೆ ಇದನ್ನ ಗಾಡಿ ಕೊಡಂಗಿಲ್ಲ. ಇದು ನಡಿತೈತಿ, ಬೇಕಂದ್ರೆ ಮಾಡಿ ಕೊಡ್ತೇವೆ ನಮ್ಗೆ. ಇದು ಹದಿನೈದು ಕೆ ಜಿ ಕನಕ ನಡೆಯಲ್ಲ, ಆರು ಕೆ ಜಿ ಮಟ್ಟ ನಡಿತೈತಿ ಫ್ರೆಂಡ್ಸ್. ಯಾಕಂದ್ರೆ ಗೇರ್ ಬಾಕ್ಸ್ ತಡ್ಕೋತೈತಿ, ಇದನ್ನ ಪೈಪ್ ಐತಿ, ಅದ್ರ ಸಂಬಂಧ ಹದಿನೈದು ಕೆ ಜಿ ಇದ್ರ ಮೇಲೆ ನಡೆಯಂಗಿಲ್ಲ.
ಪೈಪ್ ಐತೆ ಅನ್ನ
ನಡೀತಿರ್ಬೋದು, ಆದ್ರೆ ಕನಕ ಅಷ್ಟೊಂದು ಸರಿಯಾಗಲ್ಲ. ಇದು ಶೋಕಿಗೆ ಐತಿ ಟ್ರ್ಯಾಕ್ಟರ್.
ಸಾಣದೈತಿ ಕಣಕ್ ನಡಿಯಲ್ಲ.
ಹಾಂ, ನಿಮ್ಗೆ ಬೇಕಂದ್ರೆ ಬೇರೆ ಮಾಡಿ.
ಒಂದು ಫೂಟ್ ಐತಿ ಗಾಡಿ.
ಒಂದು ಫೂಟ್ ಮ್ಯಾಲೆ ನಾಲ್ಕು ಐದು ಬೀಳುತ್ತೆ ಎರಡು.
ಹ್ಮ್ ಅವು ಎರಡು ಎರಡೂವರೆ ಫೂಟ್ ಬೇಕು.
ಇದು ಒಂದು ಫೂಟ್ ಮ್ಯಾಲೆ ಒಂದು ಮೂರು ನಾಲ್ಕು ಇಂಚ್ ಐತಿ ನೋಡ್ರಿ ಫ್ರೆಂಡ್ಸ್. ಮೂರು ನಾಲ್ಕು ಇಂಚ್ ಹೆಚ್ಚೈತಿ. ಒಂದು ಫೂಟ್ ಮೇಲೆ ಒಂದು ಐದು ಇಂಚ್ ಐತಿ ನೋಡ್ರಿ ಫ್ರೆಂಡ್ಸ್ ಇದು ಗಾಡಿ. ಅಗದಿ ಸಣ್ಣ. ಈ ಗಾಡಿ ಎಷ್ಟು ಇಂಚ್ ಐತದ? ಎರಡು ಫೂಟ್ ಐತಿ ಇದು.
ಹಾಂ
ಈ ಗಾಡಿ ಎರಡು ಎರಡು ಫೂಟ್ ಐತಿ ನೋಡ್ರಿ. ಎರಡು ಎರಡು ಫೂಟ್ ಐತಿ ಇದು. ಇದು ಒಂದು ಫೂಟ್ ಐತಿ ಅಷ್ಟೇ. ಇದು ಆದ ಕಣಕ್ ನಡಿತೈತಿ. ಇದು ಹದಿನೈದು, ಇದು ಆರು ಕೆ ಜಿ ಕಣಕ್ ನಡಿತೈತಿ, ಅಷ್ಟ ನಡಿತೈತಿ. ಇಂಜನ್ ಎಷ್ಟು ಎಚ್ ಪಿ ಐತಿ ಕೇಳತ್ತೀರಿ. ಎಷ್ಟು ಎಚ್ ಪಿ ಅದ?
ಇದು ಹೆಂಗೆ ಎಚ್ ಪಿ?
ಅದು ಎಚ್ ಪಿ ಗೊತ್ತಿಲ್ಲ ರೀ, ದೊಡ್ಡ ಟ್ಯಾಕ್ಟ್ರಿಗೆ ಇರ್ತೈತಿ ಅದು. ಎಚ್ ಪಿ ಗೇರ್ ಬಾಕ್ಸ್ ಮೇಲೆ ಇರ್ತೈತಿ ಇದು. ಅದಕ್ಕೂ ಹ್ಯಾಂಡ್ ಕಟ್ರ್ ಗೇರ್ ಐತಿ, ಇದಕ್ಕೂ ಹ್ಯಾಂಡ್ ಕಟ್ರ್ ಗೇರ್ ಐತಿ. ಅದರ ಸೈಜ್ ಒಳಗೆ ಅಷ್ಟೇ ಸಣ್ಣ. ಇದು ಶೋಕಿಗೆ ಐತಿ, ಅದು ಕಣಕ್ ಐತಿ.
ಅದ್ರ ಗಾಲಿನ ಇದ್ರ ಮೆಟ್ಕಾಲಿ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಇದೊಂದು ಅದ್ರ ಗಾಲಿ ನೋಡ್ರಿ. ಈ ಮೆಟ್ಗಡ ಇದನ್ನ ಇಷ್ಟು ಸಮ ಐತೆ, ಅದ್ರದ್ದು ಅಷ್ಟು ಅಂತ ಐತಿ. ನಂದು ಹಳೇದಿತ್ತ, ಅದ್ರ ಅದನ್ನೆಲ್ಲ ತೆಗೆದು ಹೋಗೋದು ಇದನ್ನ ಮಾಡೀನಿ. ಅಣ್ಣ ನೀ ಬೆಂಕಿ ಅಂತೇಳಿ ಕಮೆಂಟ್ ಮಾಡತ್ತೀರಿ. ನಾವೇನ ಬೆಂಕಿ ಇಲ್ಲ, ನೀವು ಬೆಂಕಿ. D J Shankar music, D J Shankar music ಅಂತ ನೋಡ್ರಿ. ನಿಮ್ದು ಯೂಟ್ಯೂಬ್ ಚಾನಲ್ ಐತೆ, ಎಷ್ಟು ಸಬ್ಸ್ಕ್ರೈಬ್ದಾರ್ ಕಮೆಂಟ್ ಮಾಡಿರಿ. ಡಿ ಜೆ ಶಂಕರ್ ನೀವು ಮ್ಯೂಸಿಕ್ ವಿಡಿಯೋ ಮಾಡ್ತೀರೇನು? ಏ ನಿಂದ ಟ್ಯಾಕ್ಟರ್ ಚಾಲು ಮಾಡಿ ಬರಾಕು ಹಿಂಗ್ಯಾಕೆ ಮಾಡತ್ತಿ?
ಐತಿ ಚಲೋ.
ಇದನ್ನಲ್ಲೋ ಅದನ್ನ ಚಾಲು ಮಾಡ್ಬಲ್ಲ, ಹಿಂಗ್ಯಾಕೆ ಮಾಡತ್?
ಯಾವ್ದೇ ಎರಡು
ಇದನ್ನ ನೋಡೈತಿ ಬಿಡ, ತೋರ್ಸೈತೆ. ಅದನ್ನ ಚಾಲು
ಮೆಟ್ಕಾಲ್ ಬಂಪರ್ ಕದಗ
ಅದನ್ನ ಚಾಲು ಮಾಡ್ಬಾ. ಬ್ರೇಕ್ ಹೆಂಗ್ ಹೊಡಿತೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಬ್ರೇಕ್ ಹೆಂಗ್ ಹೊಡಿತೈತಿ. ಹಿಂಗ್ ರಿವರ್ಸ್ ಬಿಡು, ಇಲ್ಲಿ ಬ್ರೇಕ್.
ಅಲ್ಟ್ರಾ ಬ್ರೇಕ್ನ್ಯಾಗ ಫೇಲ್ ಅಂತಾರ. ಇದು ಹೆಂಗೈತಿ ನೋಡ್ರಿ. ಎಲ್ಲ ಟಿಕೆಟ್ ಹೆಚ್ಚೈತ್ರಿ ಬ್ರೇಕ್ನಾಗ. ಟೈರ್ ಹೆಂಗೈತಿ ನೋಡ್ರಿ.
ಅಣ್ಣ, ನಮ್ಮ ಚಾನಲ್ ಹೆಸರು U K tractor lovers seventy two. ನೋಡೋಣ, ಚೆಕ್ ಮಾಡ್ತೀನಿ. ಏ ಹಚ್ಚು ಇದನ್ನ, ಇದನ್ನ ಚಾಲೂ ಮಾಡ್ಬಾ. ಅದನ್ನ ಅಲ್ಲೇ ರಿವರ್ಸ್ ಹೋಗಿ ಅಲ್ಲಿ ತರಬಲ್ಲಿ. ಈ ರಿವರ್ಸ್ ಹೋಗಾನ ಆ ಕಡೆ ಹಿಂದೆ ಕಡಿ ಮತ್ತೆ.
ಬ್ರೇಕ್ ಫುಲ್ ಐತು ಗಾಡಿ ಬ್ರೇಕ್.
ಹಂಗ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ರಿ ಡಿ ಜೆ ಶಂಕರ್ ಅವ್ರ.
ಇದಕ್ಕೂ ಐದು ಪ್ಲೇಟ್ ಆರ್ಟಿಷನ್ ಮಾಡ್ಸ್ಕೊಂಬದೈತಿ.
ಜೂಮ್ ಹೋಗ್ವಲ್ದ ಇದು. ಸರ್ಚ್ ಮಾಡಿ ನೋಡ್ ಪ್ಲೀಸ್ ಅಣ್ಣ. ಓಕೆ ಓಕೆ ಬ್ರೋ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ, ನಮಗೆ ನೀವು ಸಪೋರ್ಟ್ ಮಾಡಿರಿ.
ಈಗ ವಿಡಿಯೋ ಮಾಡತ್ತಿದ್ರಿ, ಇನ್ನೊಂದು ತಾಸು ಬಿಟ್ಟು ನೋಡಿ.
ಈ ಲೈವ್ ಮುಗಿಯಾನ ನೋಡ್ತೀನಿ friends. U K tractor lovers. ಹಂಗೆ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗಳು ಬರ್ತಿರ್ತಾವೆ, ನೋಡ್ಕೋತೀರಿ. ನಮ್ಮ ವಿಡಿಯೋ ಯಾರೂ ನೋಡುವಾರ ಈಗ ಇತ್ತೀಚೆಗೆ ಏನಾಗೈತೆ ಗೊತ್ತಿಲ್ಲ, ಮೊದಲಕ್ಕೆ ಫುಲ್ ನೋಡ್ತಿದ್ರು. ಹ್ಞೂ ಅಣ್ಣ, thank you bro, thank you so much. ಈಗ ಒಟ್ಟು ನಮ್ಮ ವಿಡಿಯೋ ಯಾರೂ ನೋಡಂಗಿಲ್ಲ, ಯಾಕೆ ಗೊತ್ತಿಲ್ಲ. ನಾವು ಅಂಥದ್ದೇನು ವಿಡಿಯೋ ನಾವು ಕಂಟೆಂಟ್ ಕೊಡತ್ತೀವಿ ಕರೆ, ವಿಡಿಯೋ ನೋಡೋದಿಲ್ಲ. ಮದರ್ಕಂಡಿ ದಾಲಿ ಗಾಡಿದು ವಿಡಿಯೋ ಮಾಡೀನಿ ನೋಡ್ರಿ. ಅಣ್ಣ, ನಮ್ಮದು ಟ್ರ್ಯಾಕ್ಟರ್ ಐತೈತಿ ಕಮೆಂಟ್ ಮಾಡತ್ರಿ. ಯಾವುದೈತಿ ಟ್ರ್ಯಾಕ್ಟ್ರ? ಯಾವುದೈತಿ ನಿಮ್ದು ಟ್ರ್ಯಾಕ್ಟರ? ಕಣಕ್ಕೆ ಹೋಯ್ತಿರಿ. ಮೇಸ್ತ್ರಿ ನೋಡ್ರಿ, ಅವ್ನು ಟ್ರ್ಯಾಕ್ಟರ್ ರೆಡಿ ಮಾಡತ್ತಾನ. ಏನು ಮಾಡತ್ತೀವ? ಏನಾತ?
ಹ್ಞೂ
ನೀ ಈಗ ಇಲ್ಲಿ ಬಂದಾಗ ಮುರ್ಕೊಂಡು ಹೋಗಿದಿ, ಮತ್ತೆ ಈಗಾರ ಸುದ್ದ ಐತಿಲ್ಲ?
ಸುದ್ದ ಐತಿ.
ಹ್ಞೂ, ಮತ್ತೆ ಹಿಂಗೆ ಮಿಸ್ಕಾಟತೈತ್ಲೆ ಮತ್ತೆ.
ಹಂಗ ಹಂಗ ಭಾಳ ಟೈಟ್ ಬಗಿದ್ರೆ ಗೇರ್ ಹೆಂಗೋ. ಇದು ಹೈ ಹೈದಾಗೈತೆ, ಲೋದಾಗೈತೆ, ಹೈದಾಗೈತೆ. ಆ ಕೆಳಗಡೆ ಬೇಕಾದ.
ಹ್ಞೂ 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 ಆಟ ಅಳಿಗಾಡತ್ರ ಸರಿತೈತಿ.
ಹ್ಞೂ
ಈಗ ಈ ನಮ್ನಿ ಆಯಿಲ್ ಬಿಟ್ಟದ, ಗಿರಿಸ್ ಹಚ್ಚಿದೀವಿ ಅದಕ್ಕೆ.
ಗಿರೀಶ
ಗಿರಿಸ್ ಹಚ್ಬೇಡ,
ಏ ಗಿರೀಶ್ ಹಚ್ಲಿಕ್ಕೆ ಹೊಯ್ಕೊತ ಹೋಕೈತಿ.
ಎಣ್ಣೆ ಬಿಡಿನ ನಡೀತಿ.
ಗಿರೀಶ್ ಹಚ್ಲಿಕ್ಕೆ ಹೊಯ್ಕೊತ ಹೋಕಾವ ಗೇರ್. ನಿನ್ ಹೆಂಗ ಆಗ್ಯಾವ ನೋಡಿ.
ಅಣ್ಣ, ಚಾನಲ್ದಾಗ ಅದಾವ ನೋಡು ಅಣ್ಣ, ನಮ್ಮ ಗಾಡಿ ವಿಡಿಯೋ ಅಂತೇಳಿ ಮಾಡತ್ರಿ. ಓಕೆ ಬ್ರೋ, ನೋಡ್ತೀನಿ. ನೋಡ್ರಿ, ನಮ್ಮ ಅರ್ಜುನ್ ಟ್ರ್ಯಾಕ್ಟರ್ ಕನಸು ರೆಡಿ ಮಾಡಿದೀವಿ, ಅದ ಇನ್ನೂ ಒಂದು ಕನಸು ತಂದಿಲ್ಲ. ಬಾನಟ್ ಹೆಂಗೆ ಎತ್ತಿ ಬಿಟ್ಟಿದ್ ನೋಡ್ರಿ.
ಗಾಳಿ ಹೆಂಗ್ ಚಾರ್ಜ್ ಐತೆ.
ಈ ಬೇಡ ನೋಡಣ್ಣ. ಓಕೆ ಬ್ರೋ, ನೋಡ್ತೀನಿ ನೋಡ್ತೀನಿ, ಲೈವ್ ಮುಗ್ಯಾನ ನೋಡ್ತೀನಿ. U K U K tractor lovers. ಏ ನೆನಪಿಟ್ಕೊರೋ ಅದನ್ನ.
ನಿಮ್ಮದು ಯಾವ ಊರು ಅಂತ ಕಮೆಂಟ್ ಮಾಡತ್ತೀರಿ. ನಮ್ಮದು ಜಮಖಂಡಿ ತಾಲೂಕು ಶಿರಗುಪ್ಪಿ. ನಿಮ್ದು ಯಾವ ಊರು ಕಮೆಂಟ್ ಮಾಡಿರಿ. ಏ ಜ ಹಚ್ಚು ಹಿಂದೆ ಕುಂದಿರ್ತೀನಿ.
ಏ ಇದ್ರ ಇದ್ರ
ಏ ಈ ಲೈವ್ದಾಗ ತೋರ್ಸಲ್ಲ.
ಮಂಗ್ಯ.
ದೊಡ್ಡ ಮಂಗ್ಯ ಅದ, ದೊಡ್ಡ ನಾವ ದೊಡ್ಡ ಮಂಗ್ಯ ಅದೀವಿ. ಮಂಗ್ಯ ನೀನು ಟ್ಯಾಕ್ಟರ್ ನೋಡಿ ಅನ್ಸ್ಬೇಕಂತ ಹೇಳ, ಎದಕ್ಕೆ ಅಂಜಿದಿ ರಿವ ಹಿಂದ್ ಬಿಂದ್
ಈ ಗಾಡಿ ಬರಕ.
ಗೋಟ್ ಒಗ್ದಿ ಎಲ್ಲೇರೆ ಹೋಗಿ ಕಡೆ ತಳಗದು ಒಗ್ದಿ. ಆಸೆದ ಜೀವನ. ಅಣ್ಣ ಒಂದು ಮಾತು ಕೇಳಲಿ? ಓಕೆ ಬ್ರೋ, ಕೇಳಿ ಕೇಳಿ, ಏನು ಕೇಳ್ತೀರಿ ಕೇಳಿ.
ಅವ್ನ ಲವರ್ನ ಕೇಳ್ಬೇಡ್ರಿ, ತೋರ್ಸಾಲಿ ಇಲ್ಲಿ ಇಲ್ಲ, ತೋರ್ಸಂಗಿಲ್ಲ.
ಇದ್ರ ಏ ಇದ್ರ ಕೇಳ್ತಾರ. ಆ ಮುಂಬರ್ಕಿ ಬಿಡ. ನೋಡ್ರಿ ಫ್ರೆಂಡ್ಸ್, ಹಿಂದೆ ಡೆಬಿ ಹಾಕೋತೀನಿ. ಏ ಸಮಾಧಾನ, ಏ ಏ ನೀ ತವಾ ಲೋಗಿರ ಹಾಕಿರ್ಲಿಕ್ಕ
ಚಾರ್ಜ್ ಎಲ್ಲ ಅವ್ರದ್ದು ಒಂದ ಒಂದು.
ಪಡಪಟ್ ಬ್ಯಾಟ್ರಿ ತಕೊಂಬಂದಿಲ್ಲ, ಎದಕ್ಕೆ ಅನ್ಸ್ತಿ?
ಪರ್ಫೆಕ್ಟ್ ಬ್ಯಾಟ್ರಿ ತಾಳಲ್ಲ.
ಗಪ್. ಹಾ ಕೆಳ ಮಾಡಿ. ಬೇಡ ಬೇಡ ಬಿಡು ಬಿಡು. ಅಣ್ಣ ನಿಮ್ಮ ಯೂಟ್ಯೂಬ್ ಚಾನಲ್ ಮೊನಟೈಸ್ ಆಗೈತಿ ಏನು? ಇಲ್ಲ ಫ್ರೆಂಡ್ಸ್, ನಂದು ವಾಚ್ ಟೈಮಿನ ಕಂಪ್ಲೀಟ್ ಆಗಿಲ್ಲ. ನಮ್ಮ ವಿಡಿಯೋ ಯಾರು ನೋಡೋರು ಯಾಕೆ? ವಾಚ್ ಟೈಮ್ ಆಗಿತ್ತು, ವಾಪಸ್ ಡೌನ್ ಆಗತೈತಿ. ಅದಕ್ಕೆ ಏನು ಗೊತ್ತಿಲ್ಲ, ನಮಗೂ ರೀಸನ್ ಗೊತ್ತಾಗುತ್ತು. ನಾವು ವಿಡಿಯೋ ಅಪ್ಲೋಡ್ ಮಾಡತ್ತೀವಿ, ವಿಡಿಯೋ ಅಪ್ಲೋಡ್ ಮಾಡೋದೇನು ಬಿಟ್ಟಿಲ್ಲ. ವಾಚ್ ಟೈಮ್ ಡೌನ್ ಆಗಿದೆ ಅಂತೇಳಿ ಮತ್ತು ವಾಪಸ್ ಇನ್ಕ್ರೀಸ್ ಆಗಬಹುದು ಅಂತೇಳಿ ಒಟ್ಟು ವಿಡಿಯೋ ಅಪ್ಲೋಡ್ ಮಾಡತ್ತೀವಿ. ಹಂಗೆ ಇನ್ನೂ ಆಗಿಲ್ಲ ಫ್ರೆಂಡ್ಸ್. ನಿಮ್ದು ಆಗೈತೇನೋ ಕಮೆಂಟ್ ಮಾಡಿರಿ.
ಏ ಇದನ್ನ ಒಂದ್ ನಟ್ ಐತೆ ಅನ್ಕೊಂಡು ಇಂತ ಇದಕ್ಕೆ ಹಾಕೋದು ಒಂದ್ ಬೇಕಾಗಿತ್ತು ನಟ್ ಇಲ್ಲಿ ಮಗ್ಳು ಗ್ಯಾಪ್.
ಅಣ್ಣ ನಂಬರ್ ಸೆಂಡ್ ಮಾಡು ಅಣ್ಣ ಅಂತ ಕಮೆಂಟ್ ಮಾಡತ್ತೀರಿ. ಬ್ರೋ ಲೈವ್ದಾಗ ಸೆಂಡ್ ಮಾಡಿರಿ ನಂಬರ, ನನಗೆ ಕಾಪ್ರೇಟಿಂಗ್ ಬರ್ತೈತಿ. ಅದಕ್ಕೆ ನಮ್ದು ಯಾವ್ದಾರ ಒಂದು ವಿಡಿಯೋದಾಗ ಒಟ್ಟು ಕಮೆಂಟ್ ಮಾಡಿರಿ. ಈಗ ಯೂಟ್ಯೂಬ್ದಾಗ ಶಾರ್ಟ್ ವಿಡಿಯೋ ಒಳಗೆ ಕಮೆಂಟ್ ಮಾಡಿರಿ.
ನಂಬರ್ ಏನು ಹೇಳಾಕು ಬಾಯ್ಲೆ.
ಹೇಳ್ರಿ ನಾನು
ಇಲ್ಲಿ ಬರ್ ತೋರ್ಸನ್ಲ. ಹ್ಮ್
ಬೇಡ. ಅದಕ್ಕೆ ಒಂದು ವಿಡಿಯೋದಾಗ ಕಮೆಂಟ್ ಮಾಡಿರಿ, ನಾನು ನಿನ್ನ ನಂಬರ್ ನಂಬರ್ ಸೆಂಡ್ ಅಂತೇಳಿ.
ಇದಕ್ಕೆ ಹಚ್ಚಿ ನೋಡು ಬಾ ಹಂಗ ಕುಲ್ಲ.
ನೀವು ಡಿ ಜೆ ಶಂಕರ್ ಮ್ಯೂಸಿಕ್ ಅಂತೇಳಿ ನಂಗೆ ಗೊತ್ತಾಕದೆ, ನಾನು ನಂಬರ್ ಸೆಂಡ್ ಮಾಡ್ತೀನಿ. ಇದ್ರೊಳಗೆ ಕೊಟ್ರೆ ಕಾಪ್ರೇಟಿಂಗ್ ಬರ್ತೈತಿ ಫ್ರೆಂಡ್ಸ್. ಅದಕ್ಕೋಸ್ಕರ ವಿಡಿಯೋ ಇಟ್ಟು ತನಕ ಮಾಡಿದ್ದು ಡಿಲೀಟ್ ಮಾಡೋದಕ್ಕತಿ. ಅದಕ್ಕೋಸ್ಕರ ನೀವು ಯೂಟ್ಯೂಬರ್ ಗೊತ್ತಾಕೈತಿ ನಿಮ್ಗೆ.
ಆಯ್ತಣ್ಣ, ಓಕೆ ಬ್ರೋ, ಓಕೆ. ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡಿ. ಇದು ಲೈವ್ ಮುಗಿದ್ಮೇಲ್ತ ನಂಬರ್ ಕಳ್ಸಿರ್ತೀನಿ ನೋಡಿರಿ. ಹಿಂಗೆ ನಿಮ್ಮದು ಯೂಟ್ಯೂಬ್ ಚಾನಲ್ ಮೊನಟೈಸೇಷನ್ ಏನಾಗೈತೆ ಅನ್ನೋ ಕಮೆಂಟ್ ಮಾಡಿರಿ. ನಮ್ದು ಅನ್ಕ ಹಂಗೆ ಐತೆ ನೋಡ್ರಿ, ಆಕೈತಿ ಇಂದಿಲ್ಲ ನಾಳೆ.
ತೊಂಬ ಬ್ಯಾಟ್ರಿ ಹಚ್ಚು.
Okay brother, okay bro. ಯಾರು ಏ ಇದನ್ನ ಹಚ್ಬಾರೋ, ಅದ್ನೇನು ಮಾಡ್ತಿ?
ಇದನ್ನ ಹಚ್ಚು ನೋಡು. ಎದನ ಅದ್ ಮುಗ್ದತ್ಲೆ ಇನ್ನೇನ?
ಇದನ್ನ ಹಚ್ಬ, ಇನ್ನ ಏನ ಹಚ್ಬಾ. ನೀವು ಹಿಂಗೆ
ಇದನ್ನ ಡೆಬ್ಬಿ ಹಾಕಿ ಕುಣ್ಸ್ ಕೂತ್ ನೋಡಕ್ಕೆ ಬರಾಕೋ ಇದನ್ನೊಂದು ತೋರ್ಸ.
ಅದು ಈಗ ಬೇಡ,
ಇಲ್ಲ ಹಚ್ಚ ತಗದ.
ಅದ್ರದ ಬೇರೆ ಪ್ಲ್ಯಾನ್ ಅದಾವು ಬಾ.
ಈಗ ಮಂದಿ ನೋಡಾಕ ತೋರ್ಸ ನೀ.
ನಾ ನೋಡ್ತಾರಲ್ಲ ಹಿಂದ್ಗಡೆ ಹಾಕ್
ಮತ್ ಪ್ಲ್ಯಾನ್ ಆತ, ಏನ್ ಪ್ಲ್ಯಾನು?
ಹಂಗಿರ್ತಾವು, ನಿಂಗೇನು ಗೊತ್ತಿರ್ತೈತಿ. ಒಟ್ಟು ಫ್ರೆಂಡ್ಸ್ ನೋಡ್ರಿ, ಅವ್ನ ಗಾಡಿ ತೋರ್ಸಕ್ ನಾ ಯಾಕತ್ತ ನೋಡು ಒಟ್ಟ ಹುಡುಗಿ ಭಾಳ ಬಾಳ. ಯಪ್ಪ, ಯೂಟ್ಯೂಬ್ ಅಂತೇಳಿ ಸಿಂಬಲ್ ಕಳ್ಸಿರಿ, ಏನು ಗೊತ್ತಾಗಲಿಲ್ಲ. ಬೆಸ್ಟ್ ಯೂಟ್ಯೂಬ್ ಯೂಟ್ಯೂಬ್ ಅಂತ ಕಮೆಂಟ್ ಮಾಡತ್ರಿ, ಏನು ಗೊತ್ತಾಗಲ್ತ. ಸರಿಯಾಗಿ ಮಾಡ್ರಿ. Hi hi bro, M K editing, hi hello. ಇಲ್ಲ ನೋಡ್ರಿ, ಇವಂದ ಟ್ಯಾಕ್ಟರ್ ಇದೆ.
ಆಗಿರ್ನಿ ಹಾಕ್ಲ ಅಂತ ಗೊತ್ತಾಗೈತಿ.
ನಿಮ್ಮ ಅಭಿಮಾನಿ ಅನ್ನತೆ ಕಮೆಂಟ್ ಮಾಡತ್ತರಿ ಬರೋ. ಅಭಿ ಅಭಿಮಾನಿ ಆಗಷ್ಟು ನಾ ಏನು ಮಾಡಿಲ್ಲ ಫ್ರೆಂಡ್ಸ್, ಅಭಿಮಾನಿ ಅಲ್ಲ, just my YouTube friends, my friend. Hi gear ಹಾಕು.
Jai Shri Ram.
ಆಗ ಮತ್ತ ಹೇಳಿನಿ ಆಗ. ಗಪ್
Chain gear box, chain gear box ಅಂದ್ರೆ ಹೆಂಗೆ ಫ್ರೆಂಡ್ಸ್ ನೋಡ್ರಿ, ಗೇರ್ ಬಾಕ್ಸ್ ತೋರಿಸ್ಬಿಡ್ತೇನೆ.
ಮಾಡಾಕ ಬರ್ತೈತಿ.
ಹ್ಯಾಂಡ್ ಕಟ್ರ್ ಗೇರ್ ಬಾಕ್ಸ್ ಐತಿ, ಚೈನ್ ಗೇರ್ ಬಾಕ್ಸ್ ಇಲ್ಲ, ಚೈನ್ ಗೇರ್ ಬಾಕ್ಸ್ ಇಲ್ಲ, ಹ್ಯಾಂಡ್ ಕಟ್ರ್ ಗೇರ್ ಐತಿ. ಹ್ಞೂ
ನಿಮ್ಗೆ ಬೇಕಾದ್ರೆ ಮಾಡಿ ಕೊಡ್ತೀವಿ.
ಹಾಂ, ಬೇಕಂದ್ರೆ ಮಾಡಿಕೊಡ್ತೇವೆ, ನಮ್ಮ ಗಾಡಿ ಕನಕ ಇಲ್ಲ. ನೀವು ತೆಗಿಯೋ. ಇಲ್ಲಿ ನೋಡ್ರಿ, ಮಂಗ್ಯ ಬಂದಾವ ನೋಡ್ರಿ, ನಾವ ದೊಡ್ಡ ಮಂಗ್ಯಾತಿ. ಗೋಟ್ ಎಬ್ಸು.
ಓ ಚಾರ್ಜ್ ಇಲ್ಲ ಅದ್ರಾಗ. ಚಾರ್ಜ್ ಸಿಗಾವ.
ಸೊ ಫ್ರೆಂಡ್ಸ್, ಹಂಗೆ ಮುಂದೆ ಯಾವ ಥರ ವಿಡಿಯೋ ಮಾಡ್ಬೇಕಂತೇಳಿ ನಿಮಗೆ ಕಮೆಂಟ್ ಮಾಡಿರಿ. ಆ ಥರ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ. ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿರಿ, ಆ ಥರ ವಿಡಿಯೋ ಮಾಡ್ತೀನಿ. ಎಕ್ಸ್ಪೆರಿಮೆಂಟ್ ವಿಡಿಯೋಗಳು ಈಗಂತ ಸದ್ಯದೊಳಗೆ ಎಕ್ಸ್ಪೆರಿಮೆಂಟ್ ವಿಡಿಯೋ ಯಾವ ಮಾಡಿಲ್ಲ, ಮಾಡಬೇಕು. ಏನು ಮಾಡ್ತೀನಿ ಫ್ರೆಂಡ್ಸ್, ಯಾವ್ದು ಮಾಡ್ಬೇಕಂತೇಳಿ ಏನದಾವು ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ, ಎಕ್ಸ್ಪೆರಿಮೆಂಟ್ ವಿಡಿಯೋ ಈಗ ಸದ್ಯದೊಳಗೆ ಯಾವ್ದು ಮಾಡಿಲ್ಲ, ಆಲ್ಮೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಕೆಲವೇ ದಿನಗಳೊಳಗೆ ಬರ್ತಾವೆ ನೋಡ್ರಿ ವಿಡಿಯೋ ಎಲ್ಲ. ಅದನ್ನು ರೆಡಿ ಐತಿ, ವಿಡಿಯೋ ಮಾಡೋದಷ್ಟೇ ಬಾಕಿ ಐತಿ. ಇನ್ನು ಇನ್ನೊಂದು ರವಿವಾರ ಒಳಗದು ಬರ್ತೈತಿ ನೋಡ್ರಿ ಒಂದು ಯಾವ್ದಾರ ಎಕ್ಸ್ಪೆರಿಮೆಂಟ್ ವಿಡಿಯೋ. ನೋಡಿರಿ, ಸಪೋರ್ಟ್ ಮಾಡಿರಿ. ನಮ್ದೊಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗ್ಬೇಕು, ಆಗಿಲ್ಲ. ಕಾಡ್ ಕಡ ಏನೋ ಕಾಡ್ ಕಡ್ ಮಾಡಿದಂಗೆ ಅದ ನೋಡ್ರಿ ಹೆಂಗದಾವ ಇದು.
ಹಾಂ,
ಟ್ರ್ಯಾಕ್ಟರ್ ಅರ್ಜುನ್ ಅಲ್ಟ್ರಾ, ಮುಂದಿನ ಗಾಲಿ ಹಿಂದೂಸ್ತಾನ್ ಗಾಲಿ.
ಅದು ಒಂದ ಗಾಲಿ ಆಗೈತೆ ಕಿತ್ತಲ್ಲಿ.
ಚೈನಾ ಹಾಕಿಡ್ತಾರ, ಚೈನಾ ಹಾಕಿ
ಚೈನ್ ಬ್ಯಾಡ ಕಡ,
ಇರ್ಲಿ ಯಾವಸ್ ಹಿಡಿದ್ರ.
ಬ್ಯಾಟ್ರಿ ಕೊಡ್ಬಾರ್ದು. ಅದನ್ನ ಹದಿನೈದು ಚಾರ್ಜ್ ಇಲ್ಲದ್ರ.
ಚಾರ್ಜರ್ ಡ್ರಿಲ್ ಮಷಿನ್ ಅಂತ ಕೇಳತ್ರಿ. ಚಾರ್ಜರ್ ಡ್ರಿಲ್ ಮಷಿನ್ ರೇಟ್ ಈ ಗಾಡಿಗೆ ಐತಿ ನೋಡ್ರಿ ಫ್ರೆಂಡ್ಸ್. ಈ ಗಾಡಿಗೆ ಇದ್ದಿದ್ದ ಎಷ್ಟ? ಹದಿನೇಳು ನೂರಲ್ಲ?
ಹ್ಞೂ, ಹದಿನಾರು ನೂರು. ಹಾಂ, ಹದಿನಾರು ನೂರು.
ಈ ಗಾಡಿಗೆ ಇದ್ದಿದ್ದ ಹದಿನಾರು ನೂರು ರೂಪಾಯಿ ಕೊಟ್ಟಿವು. ಅದರದ ರಿಮೋಟ್ ಬಡ್ಡಿಂದ ಅಲ್ಲಿ ಐತಿ ನೋಡ್ರಿ ರಿಮೋಟ್ ಅದದ. ಈ ಗಾಡಿಗೆ ಇದ್ದಿದ್ದು ಹದಿನಾರು ನೂರು ರೂಪಾಯಿ. ಈ ಗಾಡಿಗೆ ಇದ್ದಿದ್ದ ಹನ್ನೊಂದು ನೂರು ರೂಪಾಯಿ. ಕುಲ್ಲಾ ಗೇರ್ ಬಾಕ್ಸ್ ಐತಿ ಇದು. ಡ್ರಿಲ್ ಮಷಿನ್ ಅಲ್ಲ, ಬರೀ ಓನ್ಲಿ ಕುಲ್ಲಾ ಗೇರ್ ಬಾಕ್ಸ್. ಇನ್ನು ನಾವೊಂದು ಡ್ರಿಲ್ ಮಷಿನ್ ತರ್ಸೀನಿ ಮೊನ್ನೆ, ಅದಕ್ಕೆ ಎಷ್ಟು ಕೊಟ್ಟಿವಿ? ಹದಿನೇಳು ಹದಿನೇಳು ಫ್ರೆಂಡ್ಸ್, ಹದಿನೇಳು.
ಹ್ಞೂ,
ಅದಕ್ಕೆ ಸಿಂಗಲ್ ಬ್ಯಾಟ್ರಿ ಐತಿ, ಏತದ ಐತೈತಿ. ಇದಕ್ಕೆ ಹದಿನ ಹದಿನಾರು ನೂರು ರೂಪಾಯಿ ನೋಡ್ರಿ ಈ ಗೇರ್ ಬಾಕ್ಸ್. ಈ ಟ್ಯಾಕ್ಟ್ರಿಗೆ ಇದು ಫುಲ್ ಹೆವಿ ತಾಕತ್ತೈತಿ. ಈಗ ಇದನ್ನ ಇದ್ದಿಲ್ಲಕೋ ನೀ ಮಗ್ಳು ಪಟ್ಟಿ ಕೊಟ್ಟಿದ್ದಿಲ್ಲ ಹಿಂಗ ಅಡ್ಡ ಗಾಲಿಗೆ
ಇದ್ರ ಸಾಕು ಸ್ಟೀಲಿಂದ ಮಾಡಿ ಅಲ್ಲಿ.
ಸ್ಟೀಲಿಂದ ಮಾಡಿದಿಲ್ಲ ಏನ? ಇವಕ್ಕ ಕೊಡ್ತಂದಿದ್ದೆ ಮತ್ತೆ ಏನಾತ
ಏನು ಬಡಿಗೆ ಏನು ಇಲ್ಲಿ ತೆಗಿಯವಲ್ಲ ಒಂದು ತಿಂಗಳಾತು.
ಎದಕ್ಕೆ?
ಶ್ರಾವಣ ಬತ್ಲ ಏನು ತೆಗಿಯಲ್ಲತ್ತ.
ಹಾಂ, ಒಂದು ತಿಂಗಳು ತೆಗಲ್ಲ.
ಹ್ಞೂ, ಕೆಬ್ಬಣ ಅದು ಕಟ್ ಮಾಡಲ್ಲ ಶ್ರಾವಣದಾಗ. ಇದರ ತೆಗಿತಾನ ಅದಕ್ಕೆ ಎದಕ್ಕೆ ತೆಗ್ದಿಲ್ಲ ಆಮೇಲೆ ಅದನ್ನ ಹೇಳಿ ಬಿಡ್ತೀನಿ.
ನೀ ಹೇಳಿದ ಕೇಸ್ ಇರ್ತೈತೆ ಹೇಳ, ನಾ ಯಾಕೆ ಹೇಳಿ ನೋಡ್ರಿ ಬಾವನಾಟ. ನಾ ಹಿಡಿತೀನಿ ಮಾಡಿ ಇಲ್ಲಿ ಇಲ್ಲಿ ತೊಗೊಂಬ, ಇಲ್ಲಿ ತೊಗೊಂಬಾರು ಹಿಡಿತೀನಿ.
ಮಾನ್ಯ ಫ್ರೆಂಡ್ಸ್, ಒಂದು ಮಾನ್ಯ ವಿಡಿಯೋದಾಗ ನೋಡಿರ್ಬೇಕು ನೀವು ಇದನ್ನು. ಅದು ಯಾವ್ದು ಮದರ್ ಕಂಡಿ ಡಾಲಿ ಟ್ಯಾಕ್ಟರ್ ಹಿಡ್ದೀನಿ. ಕೈ ಫ್ರೆಂಡ್ಸ್, ಕೈಗೆಲ್ಲ ಸಾಕಲ್ ನಟ್ಟಿತ್ತು ನನಗೆ. ಅಟ್ ಹೆವಿ ಜಗ್ತೈತಿ ಅದ ಆ ಗಾಡಿ ಅದು. ಈ ಇಂಥ ಗಾಡಿ ಅದು ಎರಡು ಮೂರು ಹಚ್ಚಿರು ಜಕ್ಕೊಂಡ್ ಹೋಕೈತಿ ಫ್ರೆಂಡ್ಸ್ ಅದು. ಹಚ್ ಯಪ್ಪ.
ಈ ಬ್ಯಾಟ್ರಿಗೆ ಹತ್ತ ನಿನ್ಗ ನೋಡು.
ಮುಂದೊಂದು ಏನಾರ ಇಡ್ಲ.
ಮುಂದೆ ಏನು ಅಲ್ಲಿ ನೀನ ಅದನ್ನ ಎಬ್ಸಿದ್ಲ ಅಂತ್ರ ಎಬ್ಸಿದೇನು?
ಆ ಇದನ್ನಿತ್ಲ, ಆ ಬೆನಿ ಐತ್ ನೋಡ, ಆ ಟ್ಯಾಕ್ಟ್ರಿಗೆ ಬೆನಿ ತೊಗೊಂಬ.
ಅದು ಹೆಂಗ್ ನಡಿತೈತಿ ಅದಕ್ಕೆ?
ನೀ ತೊಗೊಂಬನ್ನಿ ಹೇಳ್ತೀನಿ ಬೆನಿ.
ಏ ಇದ್ರ ಸುತ್ತಲೇ ಯಾಕೆ ಹಿಡಿಕೋ? ಎಟ್ಟು ಎಟ್ಟು ಎಟ್ಟುದ್ ಬರ್ತೈತಿ, ಎಟ್ಟುದ್ ಬೇಕು ಅಟ್ಟುದ್ ಬರ್ತೈತಿ.
ಬೆನಿ ಐತವಲ್ಲ ಅದನ್ನ. ಆ ಬೆನಿ ತಗೋ. ಟ್ರ್ಯಾಕ್ಟರ್ ಚೈನ್, ಟ್ರ್ಯಾಕ್ಟರ್ ಚೈನ್. ಹಾಂ, ಇದು ಚೈನ್ ಹೇಳತ್ತೀರಿ ನೀವು. ಇದು ಫ್ರೆಂಡ್ಸ್ ಐವತ್ತು ರೂಪಾಯಿಗೆ ಪೂಟ್ ಐತಿ ನೋಡ್ರಿ.
ಎಲ್ಲಿ ಇಲ್ಲಿ ಎಲ್ಲಿ ಹಿಂಗ್ಯಾಂಗ ಕುಂಡಿರ್ತೈತಿ ಅದ?
ಹಾಕಿ ನೀ ಹೇಳ್ತೀನಿ ನಾ ಎಲ್ಲ. ಐವತ್ತು ರೂಪಾಯಿ ಪೂಟ, ಒಂದು ಪೂಟಿಗೆ ಐವತ್ತು.
ಒಟ್ಟು ಶಾನೆ ನಾ ಕಂಡು ಹಿಡಿದನ.
ಆ ಇದು ಕಳ್ದಿತ್ತಪ್ಪ ಮತ್ತು ಮಾತು ಇದನ್ನೇಲಿ ಹುಡ್ಕ್ಯಾಡ್ ಕೂತೋಲಿ ಅದನ್ನ ತೆಗ್ದು ಅದಕ್ಕೆ ಇಡು, ಕಿಶಾಯರ ಇಟ್ಕೋ.
ಅದೇನು ಉಪಯೋಗ ಇಲ್ಲ ಅದ.
ಕಿಶಾ ಇದು ಉಪಯೋಗ ಇಲ್ಲ, ಕಟ್ ಮಾಡ್ದತ್ ಕಿಶಾಯರ ಇಟ್ಕೋ.
ಇವಾಗ ಕಟ್ ಮಾಡ್ತೀವೋ ಹಿಡಿ.
ಏ ಪಾಯಪದು ಈಜಿಲಿ ಕಟ್ ಮಾಡ್ದತ್, ಕಿಶಾಯರ ಇಟ್ಕೋ ಇಲ್ಲಿಕ್ಕೆ.
ಹಿಡಿದ್ ಹಿಡಿದ್ರು
ನೀ ಇಟ್ಕೊಳ ಅನ್ಕ. ಹಾಂ, ಇಲ್ಲಿ ಐತ್ಲ ಸುತ್ತಲೇ ಇಟ್ಕೊಂಡು ಇಲ್ಲತಿ.
ಮತ್ತೆ ಅದನ್ನ ಹೇಳ್ತಾರೆ ಮ್ಯಾಲೆ ಹಿಡಿದ್ರ ಅದನ್ನ ಸುತ್ತಲಿ. ಹಾಂ, ಪೂರ ಕೆಳಗೆ ಹಿಡಿತಿ.
ಹಂಗ್ಯಾಕ್ ಹತ್ಸ.
ಇನ್ನೊಂದಿಟ್ಟು ಮ್ಯಾಲೆ ಬಸ್ ಹೈ ಗೇರ್ನ ಹಾಕ್ತೀನಿ. High speed gear box.
ಹಾಂ, ಅಟ್ಟ ಬಿಡು, ಹತ್ ಒಟ್ಟ ಕೆದ್ರಿಲ್ಲ ಅದು. ಫುಲ್ ಕ್ಯಾಟ್ ಜಗ ಆತೈತಿ ಫ್ರೆಂಡ್ಸ್ ಒಟ್ಟ. ಹಚ್ಚ. ಫುಲ್ ಹೈ ಸ್ಪೀಡ್ ಒಳಗೈತಿ ಒಟ್ಟ.
Concrete ಅಲ್ಲ ನೋಡಿ.
ನೋಡ್ರಿ ಇಲ್ಲಿ ಹೆಂಗ್ ಮಾಡಿ ಇತ್ತು ಕಾಂಕ್ರೀಟ್ ಎಲ್ಲ. ಇನ್ನ ದೀಪ ಆಗ್ಬೇಕು ಇವ ಟೈರ್.
ಏನು
ಇವ ಇಲ್ಲೋ ಈಗ ಬರೋ ಫಸ್ಟ್ ಫುಲ್ ಪಚ್ಚಿ ಕೂತಾವ ಮತ್ತೆ ಇವು ಒಟ್ಟ ಕೇಳಲ್ಲ.
ಈಗ ಒಂದು ಎರಡು ಕಿತ್ತಿದ್ದು ಅವ್ನು ಅನ್ಸಿ ಅಲ್ಲ ಇವಕ್ಕೆ ಮತ್ತೆ ಮಗ್ಲು ಬಿಟ್ಟ ಬಿಟ್ಟು ಬಿಟ್ಟು ಕಿಡ್ಸಿ ಇನ್ನು ಕೇಳಲ್ಲ ಅವನ.
ಇದೇನು ಸಣ್ಣ ಸಣ್ಣ ಚೈನ್ ಅಂದ್ರೆ ಏನ ನೋಡು.
ಆ
ಏನು ಕಮೆಂಟ್ ಮಾಡತ್ತಾರೆ ನಮ್ಗೆ ತಿಳಿವಲ್ತದ.
ಅವನ ಸಾಲಿ ಕಲ್ತಿಲ್ಲ ನಾವ.
ಯಾರು ನಾವು ಸೆಕೆಂಡ್ ಇಯರ್ ಫೇಲ್, ಈ ಇವರು ಟೆಂತ್ ಪಾಸ್ ಆಗಿಲ್ಲ. ಈ ಪೇಪರ್ ಬರೋದಿಲ್ಲ ಇವ. ನಾವು second year second year fail ನಾವು.
ಕದ್ದಿನ ಬೇಡ. ಮ್ಯಾಲ ಹಿಡಿದ್ರು ನಾಟ ಇನ್ನೊಂದು ಸ್ವಲ್ಪ ಹಿಡಿದ್ರ ಅಂದ್ರೆ ಜಿಗಿದು ಜಿಗಿದಾಡ್ದ ಅದ ಗಾಡಿ.
ಇರ್ಲಿ ಜೀವನದಾಗ ಇಟ್ಟು ಹಿಡ್ದಲ್ಲ.
ಏ ಭಾಳ ಆತ. ಇನ್ನೊಂದು ಹಿಡಿ, ಅದ್ರ ಲೆವೆಲ್ ಹಿಡಿ. ಹಾಂ, ಅಟ್ ಹಿಡಿ ಅಟ್ಟ.
ಕಡ್ಡ ಹಂಗ್ಯಾಕೋ
ಎಲ್ಲಿ ಕಾಟ್ ಮಾಡಕೈತದ?
ಮತ್ ಕಾಟ ಮಾಡತ್ರ ಹೆಂಗ ನೀ ಏನು ಇಪ್ಪತ್ತು ಸಲ ಆತ್ಪ ನಿಂದ ಏನು
ಏ ಇಪ್ಪತ್ತು ಸಲ ಹಾಲು ಇದು ನಟ್ ನಿನಗೆ ಹೇಳಿ ಕೇಳಲ್ಲ, ನಟ್ ಕೊಡಲ್ಲ ನೀ.
ಯಾ ನಟ ಈ ಮತ್ ಕರಿವೇಲಿ ತಂದಿದೆ ಅವನು.
ಸಿದ್ಧಾಂತಾಗ ನಾ ಇಸ್ಕೊಂಬಂದೀನಿ. ಅದನ್ನ ಬಿಗ್ಯಾಲು ಇಲ್ಲಿ ಹೊರಗೆ ಒಂದು ಹಚ್ಚಿ ಅದನ್ನ ಬಿಗಿಬೇಕ.
ಹ್ಮ್ ಮತ್ ಹೊರಗೊಂದ್ ಹಚ್ಚಲ, ಹೊರಗ್ ಹಚ್ಚಿಲ್ಲ ನೀ ಇಲ್ಲೊಂದ್ ಹಚ್ಚಲ ಅಂತ.
ಎಲ್ಲ ಎಲ್ಲ ಮತ್ ನೀ ನಟ್ ಕೊಡುವ ಇಲ್ಲಿಪ್ಪ ಬೈ.
ಏ ನಟ ಮತ್ ನಾ ಗಾಡಿ ತೆಗೆದು ಕೊಡ್ದಕ ನನ್ ಗಾಡಿದು.
ನೋಡಿ ಅಳಗಾಡತೈತಿ ಅದು.
ಒಟ್ಟ ಏನಾರ ಒಂದು ಸುದ್ದಿ, ಒಟ್ಟ ಸುದ್ದಿ ಮಾಡ
ಇದು ಕಟ್ ಮಾಡತೈತಿ
ಕಡ್ಡು ಮಾಡಿದ್ರ ಹೇ ಇದೇನ್ ಮಾಡಂಗಿಲ್ಲ, ಹೇಳಂಗಿಲ್ಲ ಮೋಟ್ರನ ಮ್ಯಾಲೆ.
ಮೋಟ್ರ್ ಅಳಗಾಡ್ತೈತಿ.
ಇನ್ನೆ ನೆಲಕ್ಕೆ ಹತ್ತೈತೇಳ
ಇಲ್ಲ ಕಿಲ್ಲಿ ಕಿಲ್ಲಿ ಹಿಂದೆ ಪೈಪ್ ಇಟ್ಟನೆ ಅದು ಅಳಗಾಡತೈತಿ. ಏ ಈಗ ನಿಮ್ಮ ಅಪ್ಪನ ಅಂಗಡಿ ಒಂದು ತರ್ಸ ಪಾಟ್ನ ಬೈ.
ಏನ ಒಂದು ತರ್ಸುದಿಲ್ಲ.
ಒಂದು ತರ್ಸ.
ನಮ್ಮ ಅಪ್ಪ ಆರಾಮಿಲ್ಲ ಮನ್ಕೊಂಡ, ನಾನು ಹೋಗಿ ಅಂಗಡಿ ತೆಗ್ದಾಗ ಇನ್ನು.
ನೀನ ಹೋಯ್ತಿಗಿಲ್ಲ ಎದಕ್ಕೆ?
ಹ್ಞೂ ಹ್ಞೂ ಕುಕ್ಕಿನಿ. ಏ ಇದೇನು
ಯಾವುದು
ಇದ
ಹಾಂ
ಬೆಸ್ಟ್.
ಏನು
ಏನು ಕಮೆಂಟ್ ಮಾಡತ್ರಿ ಒಂದು ತಿಳಿವಲ್ತ. ಕ್ಯಾಲ್ ಕಾಲ್ ಜಗ ಜಬಲ್ಪುರ್ ಬೆಸ್ಟ್. ಯಾನ್ ಯಾನ್ ತಿಳಿವಲ್ತ ನಮಗೇನು ಏನೇನು.
ಇವು ಎರಡು ಸ್ಕ್ರೂ ಬಿಗ್ದಂಡ್ಲೇ ಇವ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ಯಾವ್ದು ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಮಾಡಿರಿ ಪ್ಲೀಸ್. ಅದನ್ನ ವಿಡಿಯೋ ಮಾಡ್ತೀನಿ. ಯಾವ ಥರ ವಿಡಿಯೋ ಬೇಕಂತೇಳಿ ನೀವು ಕಮೆಂಟ್ ಮಾಡಿರಿ, ಆ ಥರ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ. ಯಾವ ಥರ ವಿಡಿಯೋ ಬೇಕೇಳಿ ಕಮೆಂಟ್ ಮಾಡಿರಿ. ನೀವು ನೀವು ಯಾವ ಥರ ವಿಡಿಯೋ ಬೇಕಂತೀರಿ ಅದು ನಮ್ಗೆ ಗೊತ್ತಾಗಲ್ತೈತಿ. ನಾವೊಂದು ಮಾಡೋದು, ನೀವೊಂದು ನೋಡೋದು, ಅದು ವಿಡಿಯೋ ಅದಕ್ಕೆ ವೈರಲ್ ಆಗವಲ್ವು. ನಿಮ್ಗೆ ಯಾವ ಥರ ಬೇಕು ಹೇಳ್ರಿ, ಕಮೆಂಟ್ ಮಾಡಿರಿ, ಥರ ವಿಡಿಯೋ ಮಾಡ್ತೀನಿ. ಈ ಬಾಣಟ್ ಬರೋಬ್ಬರಿ ಐತೇನಿದು? ಈ ಭಾಳ ಈಟ ಆಗ್ಬೇಕಲ್ಲ ಹಿಂಗಿದು, ಇಷ್ಟ ಉಳಿಬೇಕಿದ್ದಿದ್ದು ಹಿಂಗೆ.
ಹ್ಞೂ ಅದು ಅದ್ರದ್ದು ಭಾಳ ಐತಿ.
ಹ್ಞೂ, ಭಾಳ ಐತೆ ಒಂದು ಈಟ.
ಇದ ಕಟ್ ಮಾಡತ್ತೇನ?
ಅದ ಮಾಡ್ತಿರ್ಬೋದು ಮತ್ತೆ. ಸರಿ.
ತಿರ್ಬೋದು ಅನ್ಬೇಡ ಮಾತ.
ಕಿರ್ಬೋದು.
ಕಣದಾಗ ಹಿಂಗೆ ಆಯಿಲ್ ಹಚ್ಚಿರ ಇದಕ್ಕೆ ಗ್ರೀಸ್.
ಏನಾಗೈತಿ?
ಜಗ್ಗಲ್ಲ ಅಲ್ಲಿ ಜಗ್ತಾಳ ಯಾಕೋ ರೊಕ್ಕತಿ.
ಜೇರಿತೇನಿದೆ.
ಇತ್ತ ಈಗ ಒಂದು ನಾಲ್ಕು ಬಟನ್ ಕಚ್ಚ ವಾಪರ್ ಗಾಳಿ ಸ್ಲಿಪ್ ಆಗಾಕತ್ತೈತಿ.
ಹ್ಞೂ ಹಚ್ಚಿ ನೋಡೋಣ. ಹಾಂ, ಬತ್ತ.
ಆತ.
Change gear box. Okay bro, bye.
ಹಾಂ, ಕನೆಕ್ಟ್ ಆತ.
ಈಗ ಆತನ?
ಹ್ಞೂ.
ಹಾಂ, ಆಗೈತಿ. ಇದೇನು? Change gear box tyres.
Tyres.
Change gear box change gear box tyres ಅಂದ್ರೆ ಇಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಏನೇನು ನಮಗೇನು ಕಮೆಂಟ್ ಮಾಡ್ತಾರೆ ಏನು ತಿಳಿವಲ್ತು ಬಿಡು. ಹಂಗೆ ಮುಂದಿನ ಯಾವ ವಿಡಿಯೋ ಮಾಡೋದೈತೆ ಕಮೆಂಟ್ ಮಾಡಿರಿ, ಮಾಡವರಿ. ನಾವು ಅದಕ್ಕೋಸ್ಕರ ಲೈವ್ ಬಂದಿನಿ. ನೀವು ಏನು ಹೇಳ್ತಿರಲ್ಲ ಅದನ್ನು ತಿಳ್ಕೊಂಡು ಅದನ್ನ ವಿಡಿಯೋ ಮಾಡ್ಬೇಕಂತೇಳಿ ಒಬ್ಬರು ಕಮೆಂಟ್ ಮಾಡುವಾರ್ರಿ. ಹೆಂಗ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ ಪ್ಲೀಸ್, ಕಮೆಂಟ್ ಮಾಡಿರಿ. ನೀವು ಏನು ಹೇಳ್ತೀರಿ ಅದ್ರದ್ದು ವಿಡಿಯೋ ಮಾಡ್ತಾನು. ಏನಾರ ಹಾಕಕ್ಕೆ ಹೋಗ್ಬೇಡ್ರಿ ಇವತ್ತು. ಅದ್ರ ಸಂಬಂಧ ರೆಡಿ ಆಗೈತಿಲ್ಲ. ಮುಂದಿನ ಚೈನ್ ಅಡ್ಡ ಐತಿ, ಸರಿಯಾಗಿ ಮಾಡಕ್ಕೆ ಬಂದಿಲ್ಲ.